ಅಬಕಾರಿ ಹಗರಣಕ್ಕೆ ಸಂಬಂಧಿಸಿದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ವರ್ಷಕ್ಕೆ ವರ್ಷಕ್ಕೆ ಸಾವಿರ ಕೋಟಿ ಕಲೆಕ್ಷನ್ ಮಾಡೋದು ಯಾರು ಗೊತ್ತಾ? ಎಣ್ಣೆ ಇಲಾಖೆಯ ಕಲೆಕ್ಷನ್ ಏಜೆಂಟ್ಗಳು ಯಾರು ಗೊತ್ತಾ? ತಿಂಗಳಿಗೆ ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಕಲೆಕ್ಟ್ ಮಾಡ್ತಿರೋ ಆ ಮೂವರು ಕಲೆಕ್ಷನ್ ಏಜೆಂಟ್ ನಂಬರ್ ಒನ್ ಯಾರು ಗೊತ್ತಾ? ತಿಮ್ಮಾಪುರ್ ಪುತ್ರ ವಿನಯ್. ಏನು collection agent number two Nagarajappa, additional commissioner I M L I M L ನ additional commissioner Nagarajappa. Agent number three Shekhar, Mysuru ಮದ್ಯ ವ್ಯಾಪಾರಿಗಳ ಸೊಸೈಟಿಯ ಅಧ್ಯಕ್ಷ. ಈ ಮೂವರ ವಿರುದ್ಧ ಆಡಿಯೋ ವಿಡಿಯೋ ಸಮೇತ ಇಡಿಗೆ ದೂರು. ಕರ್ನಾಟಕದ ಇಬ್ಬರು ಬಾರ್ ಓನರ್ಗಳಿಂದ ದಿಲ್ಲಿ ಇಡಿಗೆ ದೂರು. ಹದಿನಾರು ಆಡಿಯೋ ನಾಲ್ಕು ವಿಡಿಯೋಗಳನ್ನ ಕೊಟ್ಟಿರೋ ಬಾರ್ ಓನರ್ಸು ನಾಗರಾಜಪ್ಪ ಕೈ ಕೆಳಗೆ ಇಬ್ಬರು ಡಿ ಸಿ, ಹದಿನಾಲ್ಕು ಅಬಕಾರಿ ಇನ್ಸ್ಪೆಕ್ಟರ್ಗಳು, ಒಟ್ಟು ಇಪ್ಪತ್ತೇಳು ಜನರ ಟೀಮ್ ಇಟ್ಕೊಂಡು ಕಲೆಕ್ಷನ್ ಮಾಡ್ತಿದ್ದಾರಂತೆ ನಾಗರಾಜಪ್ಪ. ಇಡೀ ಅಬಕಾರಿ ಇಲಾಖೆಯಲ್ಲಿ I M L department powerful. ಈ ಡಿಪಾರ್ಟ್ಮೆಂಟ್ ಇಟ್ಕೊಂಡು ಆಟ ಆಡ್ತಿರೋ ನಾಗರಾಜಪ್ಪ. ನಾಗರಾಜಪ್ಪನಿಗೆ ಕಪ್ಪ ಸಲ್ಲಿಕೆ ಆಗದಿದ್ರೆ, ಕಪ್ಪನ ಸಲ್ಲಿಸ್ತಾ ಇದ್ದಿದ್ರೆ, ಇಲ್ಲ ಅಂದ್ರೆ ಬಾರ್ ಓನರ್ಗಳಿಗೆ ಟಾರ್ಚರ್, ಯಾವುದೋ ಫೇಕ್ ಕೇಸ್ ಹಾಕಿ ಟೆನ್ಷನ್ ಕೊಡ್ತಾರಂತೆ ನಾಗರಾಜಪ್ಪ. ಈಡಿಗೆ ಈಡಿಗೆ ಸಲ್ಲಿಕೆಯಾಗಿರುವ ದೂರಿನಲ್ಲಿ ನಾಗರಾಜಪ್ಪನ ಫುಲ್ ಡೀಟೇಲ್ಸು. ನಾಗರಾಜಪ್ಪ ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾನೆ, ಎಷ್ಟು ಬಿಲ್ಡಿಂಗ್ ಕಟ್ಟಿಸಿದ್ದಾನೆ, ಎಷ್ಟು ಜಮೀನಿದೆ, ಯಾರ್ಯಾರ ಹೆಸರಲ್ಲಿ ಬೇನಾಮಿ ಆಸ್ತಿ ಇದೆ, ಎಲ್ಲಾ ಡೀಟೇಲ್ಸ್ ಅನ್ನ ಈಡಿಗೆ ಕೊಟ್ಟಿರೋ ಬಾರ್ ಓನರ್ಗಳು. ಶೇಖರು ಅಧ್ಯಕ್ಷ ಮಾತ್ರ ಅಲ್ಲ, ದೊಡ್ಡ ಎಣ್ಣೆ ಬ್ರೋಕರ್. ಅವನು ಬೇನಾಮಿ ಮಾಡಿರೋದು ಈಗ ಎಲ್ಲ ಗೊತ್ತಾಗಿದೆ, ಎಲ್ಲ ಸಿಕ್ಕಾಕೊಂಡಿದ್ದಾರೆ. ಆ ಪಟ್ಟಿ ನಾಳೆ ರಿಲೀಸ್ ಆಗುತ್ತೆ. ಯಾವ ತರ ಬೇನಾಮಿ ಮಾಡಿದಾನೆ, ಹೇಗ ಆಸ್ತಿ ಇದೆ, ಎಲ್ಲಿ ಪ್ರಾಪರ್ಟಿ ಇದೆ, ಎಲ್ಲಿ ಬಿಲ್ಡಿಂಗ್ ಇದೆ, ಎಲ್ಲವೂ ನಾಳೆ ರಿವೀಲ್ ಆಗುತ್ತೆ. ನಾಳೆ ಆ ಪಟ್ಟಿ ಬಿಡುಗಡೆ ಆಗುತ್ತೆ. ಇವನಿಗೆ ಹೇಳಿದ್ರೆ ಮಂತ್ರಿಗೆ ಹೇಳ್ದ ಹಾಗೆ, ಅಂದ್ರೆ ಇವನಿಗೆ ಏನಾದ್ರೂ ಹೇಳಿದ್ರೆ ಮಂತ್ರಿಗೆ ಹೇಳಿದ ಹಾಗಂತೆ, ಇವನಿಗೆ ಕೊಟ್ರೆ ಎಲ್ಲ ಸಲೀಸು. ಮಂತ್ರಿಯ ರೈಟ್ ಹ್ಯಾಂಡ್ ಇವನು. ಎಲ್ರಿಗೂ ಇವನ್ ಹೊಟ್ಟೆ ತುಂಬಾ ತಿನ್ನಿಸೋದ್ರಿಂದ ಯಾರು ಮುಟ್ಟಲ್ಲ. ಯಾಕಂದ್ರೆ ಕೊಡ್ತಾರಲ್ಲ ಕೋಟಿ ಕೋಟಿ, ಇವನು ಎಲ್ಲವನ್ನ ಗುಳುಂ ಗುಳುಂ ಅಂತ ನುಂಗಿ ಹೊಟ್ಟೆ ದಪ್ಪ ಮಾಡ್ಕೊಂಡಿರ್ತಾನೆ. ಸೊ ಹಾಗಾಗಿ ಇವನು ಯಾರು ಟಚ್ ಮಾಡಲ್ಲ. ಇಲಾಖೆಯಲ್ಲಿ ಠಿಕಾಣಿ ಹೂಡಿ ಕೋಟಿ ಕೋಟಿ ಬಾಚ್ತಾ ಇದ್ದಾರೆ ಇವರು. ಈ ವಿನಯ್ ಬಿಡಿ, ಈ ಯಾರು ಈ ನಾಗರಾಜಪ್ಪ ಹೋಗಿ ಎಲ್ಲ ಬಾರು ಅಲ್ಲಿ ಪಬ್ಗಳು ಅಲ್ಲಿ ಇಲ್ಲಿ ಕಲೆಕ್ಷನ್ ಮಾಡ್ಕೊಂಡ್ ಬರೋದು. ಕಲೆಕ್ಷನ್ ಮಾಡಿ ಮೂಟೆ ಮೂಟೆ ಬ್ಯಾಗ್ಗಳನ್ನ ಮೂಟೆ ಕಟ್ಕೊಂಡ್ ಬರೋದು. ಬಂದ್ಬಿಟ್ಟು ಇವನಿದಲ್ಲ ಶೇಖರ್, ಅವನ್ ಯಾರು ಅಧ್ಯಕ್ಷ, ಮದ್ಯ ಏನು ಮೈಸೂರಿನ ಅಬಕಾರಿಯಲ್ಲಿ ಅವನು ಅಧ್ಯಕ್ಷ, ಮೈಸೂರಲ್ಲಿ ಇವನು ರೈಟ್ ಮಂತ್ರಿಯ ರೈಟ್ ಹ್ಯಾಂಡು, ಮತ್ತೆ ಇವನೇ ಹೇಳಿದ್ದು ಇವನಿಗೆ ಪವರ್ಫುಲ್, ಫುಲ್ ಪವರ್ ಇವನಿಗೆ ಇರೋದು. ಯಾರಿಗೆ? ಈ ಶೇಖರಿಗೆ. ಇವನು ತಗೊಂಡೋಗಿ ಎಲ್ಲ ಕಲೆಕ್ಟ್ ಮಾಡಿ ವಿನಯ್ ಕೊಡೋದು. ಅಲ್ಲ Vinay, mister Vinay, mister Shekhar, mister Nagarajappa ಏನೋ ಹೇಳ್ತಿದ್ರಲ್ಲ ನಿಮ್ಮಿಂದ ಏನು ಕಿತ್ಕೊಳಕ್ ಆಗಲ್ಲ ಅಂತ, ಅದು ನಮ್ ಕಿವಿಗೂ ಬಿದ್ದಿದೆ. ಸೊ ಬರ್ತಾರೆ, ಏನು ಕಿತ್ಕೊಳಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ, ನಮ್ಮನ್ನು ಮುಟ್ಟಕ್ಕೆ ಆಗಲ್ಲ ಅಂತ ದುರಹಂಕಾರದಿಂದ ಹೇಳ್ತಿರಲ್ಲ. ಎಸ್, ನಿಮಗ್ ದುರಹಂಕಾರ ಇದೆ, because ಈ ತರ ಕೋಟಿ ಕೋಟಿ ಭ್ರಷ್ಟಾಚಾರ ಮಾಡಿದ್ರೆ ದುರಹಂಕಾರ ಇಲ್ದೇ ಇರುತ್ತೆ. ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಬರ್ತಾರ ನೋಡಿ ಇ ಡಿ ಅವರು, I T ಅವರು, ಅಬ್ ಎಲ್ಲಾ ಕಡೆಯಿಂದನೂ ಬಂದು ಒಂದು ಸರಿ ಜಡ್ದಾಗ ಗೊತ್ತಾಗುತ್ತೆ ನಿಮ್ಗೆ. ಏನೇನು ಗುಳುಂ ಗುಳುಂ ಅಂತ ನುಂಗಿದ್ರು ಅದೆಲ್ಲವನ್ನ ನಿಮ್ಗೆ ಜೈಲಲ್ಲಿ ಕಕ್ಕಿಸ್ತಾರ ಅಷ್ಟೇ, ಇನ್ನೇನಿಲ್ಲ. ಇಷ್ಟೊಂದು ಭ್ರಷ್ಟಾಚಾರ ಮಾಡ್ತಾರ ಅಲ್ಲರಿ. ಕೇಜ್ರಿವಾಲ್ ಸರ್ಕಾರ ಬಿದ್ದಿದ್ದು ಇದೇ ಅಬಕಾರಿಯಿಂದ. ಇದೇ ಅಬಕಾರಿಯಲ್ಲಿ ಭ್ರಷ್ಟಾಚಾರ ಮಾಡಿ ಕೇಜ್ರಿವಾಲ್ ಸರ್ಕಾರ ಬಿತ್ತು. ಆದ್ರೆ ಇಲ್ಲಿ ಕರ್ನಾಟಕದಲ್ಲಿ ಸರ್ಕಾರಕ್ಕಿಂತ ಮಂತ್ರಿನೇ ಬೀಳ್ತಾರೆ, because ಮಂತ್ರಿ ಮಗನಿಂದ. ಹೆಸರಿಗೆ ಮಾತ್ರ ಮಂತ್ರಿ, ಮಂತ್ರಿ ಮಗನ ಪವರ್.